ಹಾಯ್ ಎಲ್ಲರಿಗೂ ನಮಸ್ಕಾರ. ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಗೆ ಸ್ವಾಗತ. ಆಹಾ, ನೀನು ಕಾಗೆ ಮುದುಕಿ ಅಲ್ಲ, ಕ್ರಿಮಿನಲ್ ಮುದುಕಿ ಅಂತ ಭದ್ರಾ ಅಜ್ಜಿಗೆ ಹೇಳ್ತಾನೆ. ನೋಡ್ಲಾ, ನಾವು ನೆಮ್ಮದಿಯಾಗಿರ್ಬೇಕು ಅಂತಂದ್ರೆ ಇದನ್ನ ಮನಗಿಸ್ಬಿಡ್ಬೇಕು ಅಂತ ಅಜ್ಜಿ ಹೇಳ್ತಾಳೆ. ಅಲ್ಲ, ಈಗೇನೋ ಫೋನ್ ಆಫ್ ಮಾಡಿದೀಯಾ ಸರಿ, ಅಟ್ಟಿಗೆ ಹೋದ್ಮೇಲೆ ಏನು ಮಾಡಿಯೇ ಅಂತ ಭದ್ರ ಅಜ್ಜಿನ ಕೇಳ್ತಾನೆ. ಅಲ್ಲಿ ಹೋದ್ಮೇಲೆ ಏನು ಮಾಡಬೇಕೋ ಅದನ್ನ ನಾ ಮಾಡ್ತೀನಿ, ಈಗ ನಾ ಹೇಳ್ದಂಗೆ ಕೇಳು ಅಂತ ಅಮ್ಮಮ್ಮ ಭದ್ರಂಗೆ ಹೇಳ್ತಾಳೆ. ನೀ ಹೇಳೋದನ್ನ ಕೇಳಿ ಕೇಳಿ ಮುಕ್ಕಾಲು ಭಾಗ ಮುಳುಗೋಗ್ಬಿಟ್ಟಿದೀನಿ, ಇನ್ನೂ ಕಾಲು ಭಾಗ ಮುಳುಗ್ಸೋಣ ಅಂತ ಅನ್ಕೊಂಡಿದ್ಯಾ ಮುದುಕಿ ಅಂತ ಭದ್ರ ಅಮ್ಮಮ್ಮನ್ಗೆ ಹೇಳ್ತಾನೆ. ಆಗ ಅಜ್ಜಿ ಜ್ಯೂಸ್ ಕುಡ್ಕೊಂಡು ಆಹಾಹಾ ಜೀವ ಈಗ ತಣ್ಣಗಾಗ್ತಾ ಇದೆ ಅಂತ ಆ್ಯಕ್ಷನ್ ಮಾಡ್ಕೊಂಡು ಹೇಳ್ತಾ ಇರ್ತಾರೆ. ಆಗ ಭದ್ರೇಗೌಡ ಸಿಡಿಮಿಡಿ ಗೊಳ್ತಾ ಇರ್ತಾನೆ. ಈ ಕಡೆ ಮನೆಯವರೆಲ್ಲ ಸೇರ್ಕೊಂಡು ಭದ್ರಂಗೆ ಫೋನ್ ಟ್ರೈ ಮಾಡ್ತಾ ಇರ್ತಾರೆ. ಚಿತ್ರನೂ ಸಹ ಫೋನನ್ನೇ ಟ್ರೈ ಮಾಡ್ತಾಳೆ ಭದ್ರನ್ ಫೋನ್ಗೆ. ಆಗ ಭದ್ರ ರಿಸೀವ್ ಮಾಡಲ್ಲ. ಆಗ ಅವ ಭದ್ರ ರಿಸೀವ್ ಮಾಡ್ತಾ ಇಲ್ಲವಾ ಅಂತ ಹೇಳ್ತಾಳೆ ಚಿತ್ರ. ಭದ್ರ ಯಾಕೆ ಫೋನ್ ಎತ್ತುತ್ತಾ ಇಲ್ಲ, ಅಲ್ಲಿ ಅತ್ತೆ ಹೆಂಗವ್ರೆ ಅಂತ ನಮ್ಗೆ ಹೆಂಗ್ ಗೊತ್ತಾಯ್ತದೆ ಅಂತ ಮೋಹನ ಹೇಳ್ತಾಳೆ. ಅಯ್ಯೋ, ಅಲ್ಲಿ ನಮ್ಮವ್ವಂಗೆ ಏನಾಗಿದೆಯೋ ಏನೋ, ನಮ್ಮವ್ವ ಎಷ್ಟು ಕಷ್ಟಪಡ್ತಿದ್ದಾಳೋ ಏನೋ ಅಂತ ಸಾವಿತ್ರಿನೂ ಗಾಬರಿ ಪಟ್ಕೊಂಡು ಹೇಳ್ತಾ ಇರ್ತಾಳೆ. ಈ ಕಡೆ ಭದ್ರ ಮತ್ತೆ ಅಮ್ಮಮ್ಮ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಲೋ ಭದ್ರ, ನಾನು ಅಟ್ಟಿಗೆ ಹೋದ್ಮೇಲೆ ಏನು ಮಾಡ್ತೀನೋ ಅದನ್ನ ಏನು ಹೇಳ್ಬೇಕೋ ಅದನ್ನ ಹೇಳ್ತೀನಿ, ನೀನು ದೇವ್ರ ಮುಂದೆ ತಲೆ ಅಲ್ಲಾಡ್ಸುತ್ತಲ್ಲ ಕುರಿ, ಹಾಗೆ ನೀ ಸುಮ್ಮನೆ ತಲೆ ಅಲ್ಲಾಡ್ಸು ಅಂತ ಹೇಳ್ಕೊಡ್ತಾಳೆ ಅಜ್ಜಿ. ಒಟ್ನಲ್ಲಿ ಬಲಿ ಕೊಡಬೇಕು ಅಂತ ಅನ್ಕೊಬಿಟ್ಟಿದ್ಯಾ ಅಂತ ಹೇಳು ಅಂತ ಭದ್ರ ಅಮ್ಮಮ್ಮಂಗೆ ಹೇಳ್ತಾನೆ. ಅದಕ್ಕೆ ಅಮ್ಮಮ್ಮ ಇದ್ಬಿಟ್ಟು ಏನೋ ಲೋಕ ರೂಢಿ ಹೇಳ್ದಪ್ಪ ಅಂತ ಹೇಳ್ತಾರೆ. ನಾನು ಕಾಪಾಡ್ತೀನಿ ಬಿಡ್ಲಾ ಅಂತ ಅಜ್ಜಿ ಹೇಳ್ತಾಳೆ. ಅದಕ್ಕೆ ಭದ್ರ ಇದ್ಬಿಟ್ಟು ಹಾಂ ಸರಿ ಆಯಿತು, ನೀ ಹೇಳ್ದಂಗೆ ಕೇಳ್ತೀನಿ ಬಿಡು, ತಣ್ಣಗಿರೋ ಜ್ಯೂಸ್ನ ಕುಡ್ಕ ಅಂತ ಅಜ್ಜಿಗೆ ಹೇಳ್ತಾನೆ ಭದ್ರೇಗೌಡ. ಲೇ ಭದ್ರ, ನಿಂಗೆ ಯಾಕ್ಲಾ ಹೊಟ್ಟೆ ಉರಿ, ತಗ ನೀನು ಕುಡಿಲ್ಲ ಜ್ಯೂಸ್ನ ಅಂತ ಅಜ್ಜಿ ಕೊಡ್ತಾಳೆ. ಆಗ ಬ್ಯಾಡ್ವಾ ಬಿಡು, ನಾನೇ ಕುಡಿತೀನಿ ಅಂತ ಅಜ್ಜಿ ಹೇಳ್ತಾಳೆ. ಏ ಅಮ್ಮಮ್ಮ, ಇದೆಲ್ಲ ನಿಂಗೆ ತಮಾಷೆಯಾಗಿ ಕಾಣಿಸ್ತದಾ ಅಂತ ಭದ್ರ ಅಮ್ಮಮ್ಮಂಗೆ ಹೇಳ್ತಾನೆ. ಈ ವಿಚಾರ ಏನು ಅಪ್ಪ ಹೆಂಗೆ ಗೊತ್ತಾಯ್ತೋ, ಅಮಾಸ ಆಯ್ತದ ನೋಡ್ಕೋ ಅಂತ ಭದ್ರ ಅಮ್ಮಮ್ಮಂಗೆ ಹೇಳ್ತಾನೆ. ಮುಂದೆ ಏನಾಯ್ತ ಅಂತ ಯಾವನ್ಗ್ಲ ಗೊತ್ತದ್ದು, ಈ ಕ್ಷಣ ಈ ದಿನ ಖುಷಿಯಾಗಿರ್ಬೇಕು ಅಷ್ಟೇ ಅಂತ ಅಜ್ಜಿ ಹೇಳ್ತಾಳೆ. ನೀನ್ ಅನ್ಕೊಂಡಂಗೆ ಏನೂ ಆಗಕ್ಕಿಲ್ಲ, ಏನೂ ಆಗಕ್ಕಿಲ್ಲ, ಸುಮ್ಮನೆ ಇರ್ಲಾ, ಈ ಭಾಗೀರಥಿ ಕಾಪಾಡ್ತಾಳೆ ಅಂತ ಅಜ್ಜಿ ಸ್ಕೋಪ್ ಕೊಟ್ಕೊಂಡು ಹೇಳ್ತಾಳೆ. ಅವ ಭಾಗೀರಥಿ, ನಿನ್ನಿಂದಾಗೆ ನಾ ಇಷ್ಟು ದಿಗಿಲು ಬಿದ್ದು ಒದಾಡ್ತಾ ಇರೋದು ಅಂತ ಭದ್ರ ಅಮ್ಮಮ್ಮಂಗೆ ಹೇಳ್ತಾನೆ. ಈ ಕಡೆ ವಿದ್ಯಾ ಪರೀಕ್ಷೆನ ಮುಗಿಸ್ಬಿಟ್ಟು ಬರ್ತಾ ಇರ್ತಾಳೆ ಕ್ವಶನ್ ಪೇಪರ್ ನೋಡ್ಕೊಂಡು. ಆಗ ಭದ್ರ ಮತ್ತೆ ಅಮ್ಮಮ್ಮ ಅವಳನ್ನ ನೋಡ್ತಾರೆ. ನೋಡ್ಬಿಟ್ಟು ಅಮ್ಮಮ್ಮ ಇದ್ಬಿಟ್ಟು, ಏ ಭದ್ರ ನೀ ಇರ್ಲಾ, ನಾನು ಹೋಗಿ ಕರ್ಕೊಂಬರ್ತೀನಿ ಅಂತ ಅಜ್ಜಿ ಹೋಗ್ತಾಳೆ ವಿದ್ಯನ ಹತ್ರ. ಹಾಂ, ಇದೇನಾ ವಿದ್ಯಾ ಇಷ್ಟೊಂದು ಬೀರ್ನೆ ಬಂದ್ಬಿಟ್ಟೆ ಅಂತ ಅಜ್ಜಿ ಅಮ್ಮಮ್ಮ ವಿದ್ಯಂಗೆ ಕೇಳ್ತಾಳೆ. ಪೂರ್ತಿ ಬರ್ದ್ಯೋ ಅಥವಾ ಅರ್ಧಕ್ಕೆ ನಿಲ್ಸ್ಬಿಟ್ಟು ಬಂದ್ಬಿಟ್ಯೋ ಅಂತ ಅಜ್ಜಿ ಗಾಬರಿಯಿಂದ ವಿದ್ಯನ್ಗೆ ಕೇಳ್ತಾಳೆ. ಅದಕ್ಕೆ ವಿದ್ಯೆ ಇದ್ಬಿಟ್ಟು ಹೇಳ್ತಾಳೆ, ಇಲ್ಲ ಅಜ್ಜಿ, ನಾನು ಎಲ್ಲನೂ ನಾನು ಏನು ಓದಿದ್ದೆ ಅದೇ ಬಂದಿದ್ದು, ಎಲ್ಲನೂ ಚೆನ್ನಾಗಿ ಬರ್ದಿದ್ದೀನಿ ಅಜ್ಜಿ ಅಂತ ಹೇಳ್ತಾಳೆ. ಅದಕ್ಕೆ ಅಜ್ಜಿ ಇದ್ಬಿಟ್ಟು ಹೇಳ್ತಾಳೆ, ಪಾಸ್ ಆಯ್ತೀಯಾ ತಾನೇ ಅಂತ ಅಜ್ಜಿ ಆ ವಿದ್ಯಂಗೆ ಕೇಳ್ತಾರೆ. ಅದಕ್ಕೆ ವಿದ್ಯೆ ಇದ್ಬಿಟ್ಟು, ಹಾಂ ಅಜ್ಜಿ ಪಾಸ್ ಆಗೇ ಆಗ್ತೀನಿ, ನೀವು ಮತ್ತೆ ಗೌಡ್ರು ನನ್ನ ಮೇಲೆ ನಂಬಿಕೆ ಇಟ್ಟಿದ್ರಲ್ಲ ಅದಕ್ಕೋಸ್ಕರನಾದರೂ ನಾನು ಪಾಸ್ ಆಗೇ ಆಗ್ತೀನಿ ಅಂತ ವಿದ್ಯಾ ಹೇಳ್ತಾಳೆ. ಮಾತು ಅಂದ್ರೆ ಇದಪ್ಪ, ಹೆಣ್ಮಕ್ಳಿಗೆ ಛಲ ಛಲ ಇರಬೇಕು ಅಂತ ಅಜ್ಜಿ ಹೇಳ್ತಾರೆ. ಹಾ ಹೌದು ಅಮ್ಮಮ್ಮ, ಗೌಡ್ರಲ್ಲಿ ಕಾಣಿಸ್ತಾನೆ ಇಲ್ಲ ಅಂತ ವಿದ್ಯಾ ಅಮ್ಮಮ್ಮಂಗೆ ಕೇಳ್ತಾಳೆ. ಆಗ ಅಯ್ಯೋ ಅಲ್ಲಿ ನಿಂತೈತ್ ನೋಡು ಅಂತ ಅಜ್ಜಿ ಹೇಳ್ತಾರೆ. ವಿದ್ಯಾ ಭದ್ರೇಗೌಡ ಅವ್ರನ್ನ ನೋಡ್ಬಿಟ್ಟು, ಇದೇನಮ್ಮಮ್ಮ ಸಿಡುಕ್ಮುದಿ ಸಿದ್ಧಾರ್ಥನ್ ನಂಗೆ ನಿಂತವ್ರೆ ಅಂತ ಹೇಳ್ತಾಳೆ. ಹ್ಞೂ ಗುರ್ರ್ ಅಂತ ಗುರಾಯಿಸ್ತವನೆ, ಬಾರೆ ಬಿರ್ಬಿರ್ನೆ ಹೋಗೋಣ ಅಂತ ವಿದ್ಯನ ಕರ್ಕೊಂಡು ಅಜ್ಜಿ ಹೋಗ್ತಾರೆ. ವಿದ್ಯಾನುವೆ ಅಮ್ಮಮ್ಮನುವೆ ಭದ್ರ ಇರೋ ಜಾಗಕ್ಕೆ ಬರ್ತಾರೆ. ಬಂದಾಗ ಭದ್ರ ಇದ್ಬಿಟ್ಟು ಅಮ್ಮಮ್ಮನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾನೆ. ಆಗ ಅಮ್ಮಮ್ಮ ಇದ್ಬಿಟ್ಟು ಹೇಳ್ತಾರೆ, ಹಂಗ್ಯಾಕ್ ನೋಡಿಯಾ ಈಗ ಅಟ್ಟಿಗೆ ಒಂಡದೆ ಅಂತ ಹೇಳ್ತಾರೆ. ಆಗ ಹ್ಞೂ ಒಂಡದೆ, ಅಟ್ಟಿಗೆ ಒಂಡದೆ, ಈಗ ಅಟ್ಟಿ ಅದೇನೇನು ಕಾದಾಯ್ತೋ ನೀ ಮಾಡಿರೋ ಕೆಲ್ಸಕ್ಕೆ ಅಂತ ಭದ್ರ ಅಮ್ಮಮ್ಮಂಗೆ ಹೇಳ್ತಾನೆ. ಭದ್ರ ವಿದ್ಯೆನ ನೋಡ್ಕೊಂಡು, ನೀ ಮಾಡಿರೋ ತಪ್ಪಿಗೆ ಅಟ್ಟಿಯವರು ಒಂದ್ ಗಳಿಗೊಂದ್ಸರಿ ಫೋನ್ ಮಾಡ್ತಾವ್ರೆ, ಒಬ್ರಾದ್ಮೇಲೆ ಒಬ್ರು ಫೋನ್ ಮಾಡ್ತಾನೆ ಅವ್ರೆ ಅಂತ ಸಿಡುಕ್ತಾನೆ. ಅದಕ್ಕೆ ಅಜ್ಜಿ ಇದ್ಬಿಟ್ಟು, ನೀನೇನು ಅವ್ನು ನೋಡ್ತಾ ಇದೀಯ, ಆವಾಗಲಿಂದ ಅವನು ಹಂಗೆ ಆಡ್ತಾವನೆ, ನಡಿ ಹೊಂಡದ ಅಂದ್ಬಿಟ್ಟು ಕಾರ್ ಒಳಗಡೆ ಹೋಗಿ ಕೂತ್ಕೋತಾರೆ ವಿದ್ಯೆನೂ ಮತ್ತೆ ಅಮ್ಮಮ್ಮನು. ಆಗ ಭದ್ರ ತಲೆ ಚಚ್ಕೊಂಡು ಒಳಗೆ ಮತ್ತೆ ಕಾರ್ ಒಳಗಡೆ ಹೋಗಿ ಡ್ರೈವ್ ಮಾಡ್ಕೊಂಡು ಹೋಗ್ತಾನೆ. ಈ ಕಡೆ ಮನೇಲಿ ಸಾವಿತ್ರಿ ಅವಳ ಮಗಳಿಗೆ ವಿನಂತಿಗೆ ಫೋನ್ ಎತ್ತಾ ಇಲ್ವಾ ಏನೈತೆ ಅಂತ ಸಾವಿತ್ರಿ ವಿನಂತಿಗೆ ಕೇಳ್ತಾಳೆ. ಅದಕ್ಕೆ ವಿನಂತಿ ಇದ್ಬಿಟ್ಟು, ಅವ್ವ ಇಷ್ಟೊತ್ತು ತನಕ ರಿಂಗಾಯ್ತು, ಈಗ ಸ್ವಿಚ್ ಆಫ್ ಆಗೈತೆ ಅಂತ ಹೇಳ್ತಾಳೆ. ಆಗ ಎಲ್ಲರೂ ಗಾಬರಿ ಆಗ್ತಾರೆ. ನಮ್ಮ ಭದ್ರನ್ಗೆ ಬುದ್ಧಿ ಇಲ್ವಾ, ಒಂದು ಫೋನ್ ಮಾಡಿ ಅಲ್ಲಿ ಏನಾಗೈತೆ ಅಂತ ಹೇಳ್ಬೇಕು ತಾನೆ, ಮನೇಲೆಲ್ಲ ಗಾಬರಿ ಆಗ್ತಾರೆ ಅಂತ ಗೊತ್ತಿಲ್ವಾ ಭದ್ರನ್ಗೆ ಅಂತ ಈಶ್ವರಿ ಹೇಳ್ತಾಳೆ. ಅವ್ವ ಬೇರೆ ಬೆಳಗ್ಗೆ ಅಪ್ಪಯ್ಯ ಕನ್ಸಲ್ಲಿ ಬಂದಿತ್ತು ಅಂತ ಬೇರೆ ಹೇಳ್ತಾ ಇತ್ತು, ಇವಾಗ ನೋಡಿದ್ರೆ ಹಿಂಗಾಗೈತೆ, ಅಯ್ಯೋ ನಾನಾದ್ರೂ ಬೆಳಗ್ಗೆ ಇಲ್ಲೇ ಇರ್ಬೇಕಾಗಿತ್ತು ನನ್ನ ಮಂಗ್ ಬುದ್ಧಿಗೆ ಅಂತ ಸಾವಿತ್ರಿ ತನ್ನನ್ನು ತಾನೇ ಬೈಕತಾ ಇರ್ತಾಳೆ. ಅವ್ವ ನೀನು ಇದ್ದಿದ್ರೆ ಟ್ರೀಟ್ಮೆಂಟ್ ಕೊಟ್ಟು ಸರಿ ಮಾಡ್ಬಿಡ್ತಿದ್ಯಾ, ಸುಮ್ಮನೆ ಇರವ ಅಂತ ವಿನಂತಿ ಸಾವಿತ್ರಿಗೆ ಬೈತಾಳೆ. ಅಷ್ಟೊತ್ತಿಗೆ ಹೊರ್ಗಡೆಯಿಂದ ಕಾರ್ ಹಾರನ್ ಸೌಂಡ್ ಕೇಳಿಸುತ್ತೆ. ಅಲ್ಲಿ ಶಿವರಾಮೇಗೌಡ ಬರ್ತಾನೆ. ಬರ್ತಾ ಇದ್ದಂಗೆ ಎಲ್ಲರೂ ಮನೆಯಲ್ಲಿ ಇರುವಂಥ ಹೆಂಗಸರೆಲ್ಲ ಅವ್ರ ಹತ್ರ ಹೋಗ್ಬಿಟ್ಟು ಈ ರೀತಿ ಅಮ್ಮಮ್ಮಂಗೆ ಈ ರೀತಿ ಆಗಿದೆ, ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳ್ತಾರೆ. ಆಗ ಶಿವರಾಮೇಗೌಡ ತುಂಬ ಗಾಬರಿಯಾಗಿ ಸರಿ ಭದ್ರಂಗೆ ಫೋನ್ ಮಾಡಿ ಅಂತ ಹೇಳ್ತಾನೆ. ಅದಕ್ಕೆ ಭದ್ರ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಸ್ವಿಚ್ ಆಫ್ ಆಗಿದೆ ಅಂತ ಹೇಳ್ತಾರೆ. ಆಗ ಎಲ್ಲರೂ ಗಾಬರಿ ಆಗಿರ್ತಾರೆ. ಆಗ ಭದ್ರೇಗೌಡ ತನ್ನ PA ವೆಂಕಟೇಶನ ಕರೆದ್ಬಿಟ್ಟು ಫೋನ್ ಮಾಡಿ ವಿಚಾರಿಸು, ಎಲ್ಲ ಹಾಸ್ಪಿಟ್ಲ್ ವಿಚಾರಿಸಿ ಇನ್ಸ್ಪೆಕ್ಟರ್ಗೆ ತಿಳಿಸು, ಯಾವ ಹಾಸ್ಪಿಟ್ಲಲ್ಲಿ ಭದ್ರ ಅಜ್ಜಿನ ಕರ್ಕೊಂಡು ಹೋಗಿದ್ದಾನೆ ಅಂತ ನನಗೆ ತಿಳಿಸು ಅಂತ ಹೇಳ್ತಾನೆ ವೆಂಕಟೇಶ್. ಅದಕ್ಕೆ ವೆಂಕಟೇಶ್ ಫೋನ್ ಮಾಡಿ ವಿಚಾರಿಸ್ತಾ ಇರ್ತಾನೆ. ಈ ಕಡೆ ಅಜ್ಜಿ ಕಾರೊಳಗಡೆ ಕೂಲಿಂಗ್ ಗ್ಲಾಸ್ ಹಾಕೊಂಡು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅದನ್ನ ನೋಡಿದಂತಹ ಭದ್ರೇಗೌಡ ತುಂಬ ಸಿಟ್ಟು ಮಾಡ್ಕೊಂಡೇ ಇರ್ತಾನೆ, ಗುಣಗ್ತಾನೇ ಇರ್ತಾನೆ. ಅಯ್ಯೋ ಇಷ್ಟೊತ್ತಿಗೆ ಅಪ್ಪ ಅಟ್ಟಿಗೆ ಬಂದಿರ್ತಾರೆ, ಅದೇನು ಕೇಳ್ತಾ ಇರ್ತಾರೋ ಏನೋ, ಅದ್ರ ಬಗ್ಗೆ ಚಿಂತೆ ಇದೆ ಈ ಮುದುಕಿಗೆ ಅಂತ ಭದ್ರ ಹೇಳ್ತಾನೆ. ಏ ಮುದುಕಿ ಅದೆಷ್ಟು ಡ್ಯಾನ್ಸ್ ಮಾಡಿಯಾ, ಮಾಡು ಮಾಡು, ಅಟ್ಟಿಗೆ ಹೋದ್ಮೇಲೆ ಐತೆ ನಿನಗೆ ಅಂತ ಭದ್ರ ಸಿಡ್ಕೊಂಡು ಹೇಳ್ತಾನೆ. ಅದಕ್ಕೆ ಅಜ್ಜಿ, ಆ ಇರ್ಬೇಕಾದ್ರೆ ನೀ ಯಾಕ್ಲಾ ಎದ್ರಕಂಡೆ ಅಂತ ಅಜ್ಜಿ ಹೇಳ್ತಾರೆ. ಅದಕ್ಕೆ ಭದ್ರ ಇದ್ಬಿಟ್ಟು ಹೇಳ್ತಾನೆ, ನಿನ್ನ ಆಟ ಏನಿದ್ರು ನನ್ನ ಮುಂದೆ, ಅಪ್ಪಯ್ಯನ ಮುಂದೆ ನಿನ್ನ ಆಟ ಏನೂ ನಡೆಯಕ್ಕಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಅಜ್ಜಿ ಕೂಲಿಂಗ್ ಗ್ಲಾಸ್ ತೆಗೆದ್ಬಿಟ್ಟು, ಏನ್ಲಾ ನಿಮ್ಮ ಅಪ್ಪನ ಕಂಡ್ರೆ ನನ್ಗೇನು ಹೆದರ್ಕನಾ ಅಂತ ಅಜ್ಜಿ ಹೇಳ್ತಾರೆ. ಅದಕ್ಕೆ ಭದ್ರ ಇದ್ಬಿಟ್ಟು, ಹ್ಞೂ ಅಪ್ಪನ ಕಂಡ್ರೆ ಗಡಗಡ ಅಂತ ನಡುಕ್ತಿದ್ಯಾ, ಅದಾದ್ಮೇಲೆ ಬಂದ್ಬಿಟ್ಟು ನನ್ನ ಹತ್ರ ಏನಾದ್ರು ಮಾಡು ಏನಾದ್ರು ಮಾಡು ಮೊಮ್ಮಗನೇ ಅಂತ ಹೇಳ್ತೀಯಾ ಅಂತ ಭದ್ರ ಹೇಳ್ತಾನೆ. ಅದು ಆವಾಗ, ಇವಾಗ ನನ್ಗೆ ಏನು ಮಾಡಬೇಕು ಅಟ್ಟಿಗೆ ಹೋಗಿ ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತೆ, ಇವಾಗ ನೀನು ಬಾಯಿ ಮುಚ್ಕೊಂಡು ಗಾಡಿ ಓಡಿಸು ಅಂತ ಅಜ್ಜಿ ಭದ್ರನ್ಗೆ ಹೇಳ್ತಾರೆ. ಕೆ ಭದ್ರ, ಓ ಇದಕ್ಕೇನು ಕಮ್ಮಿ ಇಲ್ಲ ಅಂತ ಹೇಳ್ತಾನೆ. ಅದಾದ್ಮೇಲೆ ಅಜ್ಜಿ, ಏ ವಿದ್ಯಾ, ನಿನ್ ಬುಕ್ಕೆಲ್ಲ ಸುಟ್ಟಾಕ್ಬಿಟ್ಟವ್ರು ತಾನೆ, ಈಗ ಹೆಂಗ್ ಓದ್ಕೋತಿದೀಯ ನೀನು ಅಂತ ಅಜ್ಜಿ ವಿದ್ಯನ್ನ ಕೇಳ್ತಾರೆ. ನಾನು ಮೊದಲು ಓದ್ತಾ ಇದ್ನಲ್ಲೇ, ಆವಾಗಲೇ ಪಾಯಿಂಟ್ ಮಾಡಿ ಇಟ್ಕೊಂಡೇ ಇದ್ದೆ, ಒಂದಿಷ್ಟು ನೋಟ್ಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ಇವಾಗ ಓದ್ಕೋತಾ ಇದ್ದೀನಿ ಅಜ್ಜಿ ಅಂತ ಹೇಳ್ತಾಳೆ. ಬರೀ ಅಷ್ಟೋದಿದ್ರೇ ಸಾಕಾ, ಪರೀಕ್ಷೆ ಬರೋಕ್ಕೆ ಕಷ್ಟ ಆಗಲ್ವೇ ಅಂತ ಅಜ್ಜಿ ಕೇಳ್ತಾರೆ. ಕಷ್ಟ ಆಗ್ತೈತೆ ಅಮ್ಮಮ್ಮ, ಅದು ಏನು ಮಾಡಲಿ, ಇವಾಗ ಅದರಲ್ಲೇ ಓದ್ಕೋಬೇಕು ಅಂತ ವಿದ್ಯಾ ಸೊಪ್ಪು ಮಾರೋ ಹಾಕೊಂಡು ಹೇಳ್ತಾಳೆ. ಇಷ್ಟು ಕಷ್ಟಪಟ್ಟು ನನ್ನ ಮೊಮ್ಮಗ ನಾನು ಕರ್ಕೊಂಡು ಬಂದಿರೋದು ನೀನು ಹೆಂಗೆಂಗೆ ಬರೆಯೋಕ್ಕಲ್ಲ, ಚೆನ್ನಾಗಿ ಬರೆದು ಪಾಸ್ ಆಗಬೇಕು ನೀನು ಅಂತ ಅಜ್ಜಿ ಹೇಳ್ತಾರೆ. ಅವರಿಬ್ಬರ ಮಾತನ್ನ ಕೇಳಿಸ್ಕೊಂಡಂತಹ ಭದ್ರ ಇದ್ಬಿಟ್ಟು ಹೇಳ್ತಾನೆ, ಈಗೇನು ನೀನು ಪಾಠ ಹೇಳ್ಕೊಟ್ಟೇನೋ ಅಂತ ಅಜ್ಜಿನ ಭದ್ರ ಕೇಳ್ತಾನೆ. ಅದಕ್ಕೆ ನಾನು ಯಾಕೆ ಹೇಳ್ಕೊಡ್ಲಾ, ನನ್ನ ಹುಲಿ ಮರಿ ನನ್ನ ಮೊಮ್ಮಗ ಪುಸ್ತಕನ ತಂದ್ಕೊಡ್ತಾನೆ ಅಂತ ಭದ್ರನ್ಗೇನೆ ತಿರುಗಿಸ್ತಾಳೆ ಪ್ಲೇಟನ್ನ. ಅದನ್ನ ಕೇಳಿಸ್ಕೊಂಡು ವಿದ್ಯಾ ನಗ್ತಾ ಇರ್ತಾಳೆ. ಆಗ ಭದ್ರ ಇದ್ಬಿಟ್ಟು, ಹಾ ಏನೋ ಏನೋ ಯಾರಾ ಬೇಕುಪಾ ಅಂತ ಕೇಳ್ತಾನೆ ಅಜ್ಜಿನ. ಅದಕ್ಕೆ ಅಜ್ಜಿ ಇದ್ಬಿಟ್ಟು ನೀನೇ ಅಂತ ಹೇಳ್ತಾರೆ. ಅದಕ್ಕೆ ಭದ್ರ, ಹಾ ಏ ಕಾಗೆ ಮುದ್ಕಿ, ನಿಂದ್ ಯಾಕೋ ಜಾಸ್ತಿ ಆಯ್ತು, ತಡ್ಕೊ ನಿನ್ಗೈತೆ ಅಂತ ಹೇಳ್ತಾನೆ. ನೀನ್ ಹಿಂಗೆ ನಂಗೆ ಕಾಟ ಕೊಡ್ತಾ ಇರು, ಹೋಯ್ತಾ ಯಾವ್ದಾದ್ರು ಕಾಲ್ವೆಗೆ ಎಸಿಲ್ಲ ಅಂತ ಕೇಳ್ಕೊ ನೀನು ಅಂತ ಹೇಳ್ತಾನೆ. ಮೊದ್ಲು ಪುಸ್ತಕ ತಂದು ಕೊಟ್ಬಿಡು, ಆಮೇಲೆ ಎಲ್ ಬೇಕಾದ್ರೂ ಎಸೆಯುವಂತೆ ಅಂತ ಅಜ್ಜಿ ಹೇಳ್ತಾರೆ. ಹೋಯ್ತಾ ದಾರಿಲಿ ಆ ಪುಸ್ತಕನೆಲ್ಲ ತಕ್ಕೊಟ್ಬಿಡಪ್ಪ ಅಂತ ಅಜ್ಜಿ ಹೇಳ್ತಾಳೆ. ಅದಕ್ಕೆ ಹಾ ಅಜ್ಜಿಗೆ ಮಾತ್ರೆ ಚಿಂತೆ ಆದ್ರೆ ಮೊಮ್ಮಗಳಿಗೆ ಕರೆನ್ಸಿ ಚಿಂತೆ ಆಯ್ತಂತೆ ಅಂತ ಗಾದಿ ಕೇಳಿದೀಯಾ ನೀನು ಅಂತ ಭದ್ರ ಹೇಳ್ತಾನೆ. ಇವಳಿಗೆ ಪರೀಕ್ಷೆ ಬರೆಸ್ತಾ ಇರೋದೇ ದೊಡ್ಡ ವಿಷಯ ಆಗೈತೆ, ಅದ್ರಲ್ಲಿ ಬೇರೆ ಇದು ಬೇರೆ ಅಂತ ಭದ್ರ ಗಿದರ್ಕೋತಾನೆ. ಅದಕ್ಕೆ ಕಂಡ ಹೇಳ್ತಾ ಇರೋದು ನಮ್ಮ ಶ್ರಮ ಎಲ್ಲ ವ್ಯರ್ಥ ಆಗ್ಬಾರ್ದು ಅಂತ. ಅದು ಎದ್ ಬೇರೆ ಇವಳು ಬಸ್ರಿ, ಅವಳ ಬಯಕೆ ನಾ ಈಡೇರಿಸ್ಬೇಕಲ್ವೇ, ಅವಳು ಚಂದಾಗಿ ಓದಿ ಮಾರ್ಕ್ಸ್ ತಗೋಬೇಕಲ್ವೇ ಅಂತ ಅಜ್ಜಿ ಹೇಳ್ತಾರೆ. ಏ ವಿದ್ಯಾ, ನಿಂಗೆ ಯಾವ ಬುಕ್ ಬೇಕು ಹೇಳೇ ತಂದ್ಕೊಡ್ತಾನೆ ಅಂತ ಅಜ್ಜಿ ಹೇಳ್ತಾರೆ. ಅದಕ್ಕೆ ಅಮ್ಮಮ್ಮ ಅದು ಅವ್ರಿಗೆ ಗೊತ್ತು ಯಾವ ಬುಕ್ ತರಬೇಕು ಅಂತ, ಮೊದಲನೇ ಕಿತ್ತ ಅವರೇ ನಂಗೆ ತಂದ್ಕೊಟ್ಟಿದ್ದು ಅಂತ ವಿದ್ಯೆ ಹೇಳ್ತಾಳೆ. ಆಹಾ, ಒಳಗಡೆ ಆಸೆ ಇದ್ರೂ ದರ್ಪ ಮಾತ್ರ ಬಿಡೋದಿಲ್ಲ ಅಂತ ಅಜ್ಜಿ ಭದ್ರನ್ಗೆ ಬೈತಾರೆ. ಅದಕ್ಕೆ ಭದ್ರ ಇದ್ಬಿಟ್ಟು, ನಮ್ಮ ಅಜ್ಜಿ ಇಷ್ಟು ದಿನ ಆಗಿದ್ರು ಒಂದಿನ ನನ್ನ ಬೈದಿರ್ಲಿಲ್ಲ, ಇವಾಗ ನಿನ್ನಿಂದಾಡಿ ನಾನು ಬೈಸ್ಕೊಬೇಕಾಗತ್ತೆ ಅಲ್ಲ, ನಿನ್ನಿಂದ ನಿನ್ನಿಂದ ಅಂತ ವಿದ್ಯಾನ ಭದ್ರ ಹೇಳ್ತಾನೆ. ವಿದ್ಯನ್ಗೆ ಭದ್ರ ಹೇಳ್ತಾನೆ, ಅಯ್ಯೋ ಗೌಡ್ರೆ, ನಾನೇನ್ ಮಾಡ್ದೆ ಗೌಡ್ರೆ, ಅಮ್ಮಮ್ಮ ಪುಸ್ತಕ ತಂದ್ಕೊಡು ಅಂತ ಹೇಳಿದ ತಕ್ಷಣ ನೀವು ತಂದ್ಕೊಡ್ತೀನಿ ಅಂತಂದಿದ್ರೆ ಇವೆಲ್ಲ ಮಾತು ಬರ್ತಾನೆ ಇರ್ಲಿಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಈ ಕಳ್ಳ ನಂಗೆ ಗೊತ್ತಿಲ್ಲದೆ ಇನ್ನೂ ಏನೇನು ಮಾಡಿದಾನು ನಿನ್ಗೆ ಅಂತ ವಿದ್ಯೆನ ಅಮ್ಮಮ್ಮ ಕೇಳ್ತಾರೆ. ಅದಕ್ಕೆ ವಿದ್ಯೆ ಏನೇನೋ ಹೇಳ್ತಾ ಇರ್ತಾಳೆ. ಆಗ ಭದ್ರ ಎಲ್ಲಾನು ಕೇಳಿಸ್ಕೊಂಡು, ಅಮ್ಮ ತಾಯಿದಿರ ಇಬ್ರು ಬಾಯಿಗೆ ಬೀಗ ಹಾಕೊಂಡು ಸುಮ್ಮನೆ ಕುಂತ್ಕೊಳ್ಳಿ, ಮುಂದೆ ಸಿಗೋ ಅಂಗಡಿಲಿ ಏನ್ ಬೇಕು ನಿಮ್ಗೆ ಏನ್ ಬೇಕು ಎಲ್ಲನೂ ತಂದ್ಕೊಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಅಮ್ಮಮ್ಮ ಇದ್ಬಿಟ್ಟು ಹಂಗ್ ಬಾ ಆದಿಗೆ ಅಂತ ಹೇಳ್ತಾರೆ. ಅದಾದ್ಮೇಲೆ ವಿದ್ಯೆನೂ ಅಮ್ಮಮ್ಮನೂ ಕ್ಲ್ಯಾಪ್ ಮಾಡ್ಕೊಂಡು ಐಫೈ ಮಾಡ್ಕೊಂಡು ನಗ್ನಾಡ್ತಾ ಕೂತ್ಕೋತಾರೆ. ಈ ಕಡೆ ಶಿವರಾಮೇಗೌಡ ಫುಲ್ ಗಾಬರಿಯಾಗಿ ಮನೆ ಮಂದಿ ಎಲ್ಲ ಈಚೆ ಕಡೆ ನಿಂತಿರ್ತಾರೆ. ಆ PI ಇದ್ಬಿಟ್ಟು ಹೇಳ್ತಾನೆ, ಸರ್ ಎಲ್ಲ ಕಡೆ ವಿಚಾರಿಸಕ್ಕೆ ಹೇಳಿದ್ದೀನಿ, ಎಲ್ಲರೂ ಇನ್ಫಾರ್ಮೇಶನ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್ ಅಂತ ಶಿವರಾಮೇಗೌಡನಿಗೆ ಹೇಳ್ತಾನೆ. ಎಲ್ಲರೂ ಫುಲ್ ಗಾಬರಿ ಹಾಕಿರ್ತಾರೆ. ಆಗ ಕಾರ್ ಹಾರನ್ ಸೌಂಡ್ ಕೇಳಿಸುತ್ತೆ. ಆಗ ಭದ್ರನ್ ಕಾರು ಬರುತ್ತೆ. ಆಗ ಎಲ್ಲರೂ ಗಾಬರಿಯಿಂದ ಅಜ್ಜಿನ ಕರ್ಕೊಂಬರಕ್ಕೆ ಹೋಗ್ತಾರೆ. ಹವಾ ಹವಾ ಹುಷಾರಾಗಿದೆಯವ್ವ ಅಂತ ಶಿವರಾಮೇಗೌಡ ಕಾರಿಂದ ಇಳಗಿಸ್ಕೊತಾನೆ. ಆಗ ಅಜ್ಜಿ ಇದ್ಬಿಟ್ಟು ಹೇಳ್ತಾರೆ, ನಿಂಗೆ ಏನೋ ಆಗಿನ ಕಣ್ ತಕ್ಕ, ನೀ ಏನು ಗಾಬರಿ ಆಗಬೇಡ ಕಣ, ನನ್ನ ಒಳಗಡೆ ಕರ್ಕೊಂಡು ಹೋಗಿ ಅಂತ ಅಜ್ಜಿ ಹೇಳ್ತಾರೆ. ಡವ್ ಆ್ಯಕ್ಟಿಂಗ್ ಮಾಡ್ಕೊಂಡು ಡವ್ ಮಾಡ್ಕೊಂಡು ಹೇಳ್ತಾರೆ. ಅಜ್ಜಿನ ಒಳಗಡೆ ಕರ್ಕೊಂಡು ಹೋಗಿ ಸೋಫಾ ಮೇಲೆ ಕೂರ್ಸಿರ್ತಾರೆ. ಅಜ್ಜಿ ಸುಸ್ತಾಗಿರೋರ್ ಥರ ಆ್ಯಕ್ಟಿಂಗ್ ಮಾಡ್ಕೊಂಡು ಹಿಂಗೆ ಮಲ್ಕೊಂಡು ಈ ಕಡೆ ಒಂದು ಕಣ್ಣನ್ನು ಬಿಟ್ಬಿಟ್ಟು ಭದ್ರನ್ಗೆ ಕಣ್ಣೊಡಿತಾರೆ ಅಜ್ಜಿ. ಆಗ ಅಯ್ಯೋ ನೀನು ಮುದುಕಿ ಅಂತ ಭದ್ರ ಒಳೊಳಗೆ ಅನ್ಕೋತಾ ಇರ್ತಾನೆ. ಆಗ ವಿದ್ಯೆನೂ ಸಹ ಅಂತ ಬಾಯಿ ಬಿಟ್ಕೊಂಡು ನೋಡ್ತಾ ಇರ್ತಾರೆ. ನಮ್ಮ ಮುದುಕಿ ಹೋದ ಜನ್ಮದಲ್ಲಿ ನಾಟಕದ ಕಂಪ್ನಿನೆಲ್ಲಾದರೂ ಇದ್ರೇನೋ, ಅದಕ್ಕೆ ಈ ಜನ್ಮದಲ್ಲಿ ಇಷ್ಟು ಚೆನ್ನಾಗಿ ನಾಟಕ ಮಾಡ್ತಾವಳೆ ಅಂತ ಒಳೊಳಗೆ ಅನ್ಕೋತಾ ಇರ್ತಾನೆ ಭದ್ರ. ಅಲ್ಲ ಕಣ ಭದ್ರ, ಯಾವ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದೆ, ಡಾಕ್ಟ್ರ್ ಏನಂದ್ರಲ್ಲ ಅಂತ ಶಿವರಾಮೇಗೌಡ ಭದ್ರನ ಕೇಳ್ತಾರೆ. ಎಕ್ಸ್ರೇ ಸ್ಕ್ಯಾನಿಂಗು ಎಲ್ಲನೂ ಮಾಡಿಸ್ತಾ ಅಂತ ಸಾವಿತ್ರಿನೂ ಕೇಳ್ತಾಳೆ. ಅದಕ್ಕೆ ಭದ್ರ ಅದು ಅಪಾಯ ಅಪಾಯ ಅಂತ ಗಾಬರಿಯಿಂದ ಹೇಳ್ತಾ ಇರ್ತಾನೆ. ಆಗ ಅಜ್ಜಿ ಅದನ್ನ ನೋಡ್ಬಿಟ್ಟು, ನೀವೆಲ್ಲ ಈ ರೀತಿ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಿದ್ರೆ ಅವ್ನು ಹೆಂಗೆ ಹೇಳ್ದಾನು, ನಂಗೆ ಆ ಪರಿಸ್ಥಿತಿಯಿಂದ ಅವನು ಆ ಗಾಬರಿಯಿಂದ ಅವನು ಇನ್ನೂ ಹೊರಗಡೆನೇ ಬಂದಿಲ್ಲ ಅಂತ ಅಜ್ಜಿ ಡವ್ ಮಾಡ್ತಾ ಇರ್ತಾಳೆ, ಹೇಳ್ತಾರೆ. ಅದಕ್ಕೆ ಈಶ್ವರಿ ಇದ್ಬಿಟ್ಟು, ಅಜ್ಜಿ ನಾವು ಗುಡಿಗೆ ಹೋಗ್ಬೇಕಾದಾಗ ನೀವು ಚೆನ್ನಾಗೇ ಇದ್ರಲ್ವಾ, ಆಮೇಲೆ ಯಾಕೆ ಹಿಂಗಾಗೋಯ್ತು ಅಂತ ಈಶ್ವರಿ ಅಮ್ಮಮ್ಮನ ಕೇಳ್ತಾರೆ. ಅಲ್ಕಣೆ ಇವತ್ತೊಂದಿನ ನಮ್ಗೆ ಏನಾಯ್ತದೆ ಅಂತ ನಮ್ಗೇನಾದರೂ ಗೊತ್ತಿರುತ್ತಾ, ಹಾಂ ಇವೆಲ್ಲ ನಮ್ಮನ್ನ ಹೇಳಿ ಕೇಳಿ ಬರ್ತಾವ ಅಂತ ಅಜ್ಜಿ ಈಶ್ವರಿಗೆ ಹೇಳ್ತಾರೆ. ಆಗ ಈಶ್ವರಿ ಸರಿ ಆಯಿತು ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತಾಳೆ. ಆಗ ಮತ್ತೆ ಸಾವಿತ್ರಿ ಇದ್ಬಿಟ್ಟು ಡಾಕ್ಟ್ರ್ ಏನಂದ್ರವ ಅಂತ ಮತ್ತೆ ಕೇಳ್ತಾಳೆ. ಹಾಂ ಈ ಏನೋ ಆಗಿಲ್ಲ, BP ವ್ಯತ್ಯಾಸ ಆಗಿ ಹಿಂಗೆ ಆಗೋಗೈತೆ, ಈ ವಯಸ್ಸಾಯ್ತಲ್ಲ ಅದಕ್ಕೆ ಇಂಥ ವ್ಯತ್ಯಾಸಗಳು ಆವಾಗವಾಗ ಆಗ್ತಾ ಇರುತ್ತೆ, ಇನ್ನೊಂದು ವಾರಗಳ ಕಾಲ 9 ಗಂಟೆಗೆ ಬಂದು ಅದೇನೋ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು, ತಪಾಸ್ ಅದೇನೋ ಹೇಳಿದ್ರು ನಂಗೆ ಗೊತ್ತಾಯ್ತಾ ಇಲ್ಲ ಅಂತ ಅಜ್ಜಿ ಹೇಳ್ತಾರೆ. ಅದಕ್ಕೆ ವಿನಂತಿ ಇದ್ಬಿಟ್ಟು ಫಿಸಿಯೋಥೆರಪಿನಾ ಅಜ್ಜಿ ಅಂತ ಹೇಳ್ತಾಳೆ. ಅದಕ್ಕೆ ಹ್ಞೂ ಕಣೆ ಅದೇ ಅಂತ ಅಜ್ಜಿ ಹೇಳ್ತಾಳೆ. ಅದಕ್ಕೆ ಶಿವರಾಮೇಗೌಡ ಇದ್ಬಿಟ್ಟು ಹೇಳ್ತಾನೆ, ಸರಿ ಆಯಿತು, ಅದೇನೋ ಮಾಡ್ಸೋಣ ಬಿಡವಾ ಅಂತ ಶಿವರಾಮೇಗೌಡ ಹೇಳ್ತಾನೆ. ಹಾಂ ಸರಿ ಆಯಿತು, ನಿನ್ಗೇನೂ ಆಗ್ಲಿಲ್ವಲ್ಲ ಸಾಕು ಬಿಡವಾ ಅಂತ ಶಿವರಾಮೇಗೌಡ ಹೇಳ್ತಾನೆ. ಅದಕ್ಕೆ ಭದ್ರೇಗೌಡ ಮನ್ಸೊಳಗಡೆ, ಅವ್ವವ್ವ ನೀನು ಸಾಮಾನ್ಯದವಳಲ್ಲ ಕಣೆ ಮುದುಕಿ, ಟೈಮ್ ನೋಡ್ಕೊಂಡು ಬಾಂಬ್ ಹಾಕ್ಬಿಟ್ಟಲ್ಲೇ ಅಂತ ಭದ್ರ ಒಳಗೊಳಗಡೆನೆ ಗೊಣಗುಡ್ಕೋತಾ ಇರ್ತಾನೆ. ಅದಕ್ಕೆ ಅಜ್ಜಿ ಅವನ ಕಡೆಗೆ ನೋಡ್ಬಿಟ್ಟು ಮತ್ತೆ ಕಣ್ಣು ಹೊಡಿತಾಳೆ, ಯಾವ ರೀತಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ ನೋಡು ಅಂತ. ಅದಕ್ಕೆ ಭದ್ರೇಗೌಡ ಅಂತ ಅವನು ಕೋಪ ಮಾಡ್ಕೋತಾ ಇರ್ತಾನೆ. ಅದು ಸರಿ, ಯಾಕ್ಲಾ ಹಿಂಗಾಗೈತೆ ಅಂತ ಒಂದು ಫೋನ್ ಮಾಡಬೇಕಲ್ವಲ್ಲ ಭದ್ರ ನೀನು ಅಂತ ಶಿವರಾಮೇಗೌಡ ಕೇಳ್ತಾನೆ. ನಾವು ಫೋನ್ ಮಾಡಿದ್ರು ಯಾಕ್ಲಾ ಫೋನ್ ತೆಗಿತಾ ಇರಲಿಲ್ಲ ಅಂತ ಶಿವರಾಮೇಗೌಡ ಭದ್ರನೇ ಕೇಳ್ತಾರೆ. ಅದಕ್ಕೆ ಭದ್ರ ಇದ್ಬಿಟ್ಟು, ಅದು ಅಭಯ ಮೊಬೈಲ್ನ ಕಾರೊಳಗಡೆನೆ ಬಿಟ್ಬಿಟ್ಟು ಹೋಗಿದ್ದೆ, ಅದಕ್ಕೆ ಎತ್ತಕ್ಕಾಗಲಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಅಜ್ಜಿ ಇದ್ಬಿಟ್ಟು, ಡಾಕ್ಟ್ರು ಅದನ್ನ ತಗೋಬಾ ಇದು ತಗೋಬಾ ಅಂತ ಹೇಳ್ತಾ ಇದ್ರು, ದಿಗಲ್ಗೆ ಅವನು ಫೋನ್ ಮೇಲೆ ಹೆಂಗೆ ಗಮನ ಕೊಡೋಕ್ಕಾಯ್ತದೆ ಹೇಳು ನೀನೆ ಅಂತ ಶಿವರಾಮೇಗೌಡನಿಗೆ ಅಮ್ಮಮ್ಮ ಹೇಳ್ತಾರೆ. ಅದು ಸರಿ, ಯಾವ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ರಿ ಅಂತ ಭದ್ರನ್ನ ಕೇಳ್ತಾರೆ ಎಲ್ಲರೂ. ಅದಕ್ಕೆ ಅವನು ಪ್ರೈವೇಟ್ ಹಾಸ್ಪಿಟ್ಲು ಅಂತ. ಆಗ ಅಜ್ಜಿ ಇದ್ಬಿಟ್ಟು ದೊಡ್ಡ ಹಾಸ್ಪಿಟ್ಲೆ ಅಂತ ಅಂತ ಹೇಳ್ಬಿಡ್ತಾರೆ. ಆಗ ಇದೇನು ಅಜ್ಜಿ ದೊಡ್ಡ ಹಾಸ್ಪಿಟ್ಲು ಅಂತ ಹೇಳ್ತಾ ಇದ್ದಾರೆ, ನೀನು ಪ್ರೈವೇಟ್ ಹಾಸ್ಪಿಟ್ಲು ಅಂತ ಹೇಳ್ತಾ ಇದ್ದಾರಲ್ಲ ಅಂತ ಕೇಳ್ತಾರೆ. ಅದಕ್ಕೆ ಮತ್ತೆ ಅಜ್ಜಿ ಹೇಳ್ತಾಳೆ, ಅಯ್ಯೋ ನಮ್ಮ ಮಂಡ್ಯದಾಗಿರೋದು ಒಂದೇ ಹಾಸ್ಪಿಟ್ಲ್ ಅಲ್ವೇ, ಅದನ್ನು ದೊಡ್ಡ ಹಾಸ್ಪಿಟ್ಲು ಒಂದೇ ಅಲ್ವೇ ಇರೋದು, ಅದನ್ನೇ ಅವನು ಪ್ರೈವೇಟ್ ಹಾಸ್ಪಿಟ್ಲು ಅಂತ ಹೇಳ್ತವನೆ ಅಂತ ಅಜ್ಜಿ ಹೇಳ್ತಾಳೆ. ಮತ್ತೆ ಸರಿ ಆಯಿತು ಕಣಪ್ಪ, ಯಾವ ಡಾಕ್ಟ್ರ್ ಹತ್ರ ತೋರಿಸ್ರಿ ಅಂತ ಈಶ್ವರಿ ಕೇಳ್ತಾಳೆ. ಅದಕ್ಕೆ ಅದು ಅದು ಅವ್ರ ಹೆಸರು ಮರ್ತೋಯ್ತು ಅಂತ ತೊದಲಿಸ್ತಾ ಇರ್ತಾನೆ ಈಶ್ವರ ಭದ್ರ. ಅದಕ್ಕೆ ಅಜ್ಜಿ ಇದ್ಬಿಟ್ಟು ಒಬ್ಬ ಲೇಡಿ ಡಾಕ್ಟ್ರು ಕಣೆ ಅಂತ ಹೇಳ್ತಾರೆ. ಅದಕ್ಕೆ ಹೌದಾ, ಸರಿ ರಿಪೋರ್ಟ್ ಎಲ್ಲಪ್ಪ ಭದ್ರ ಅಂತ ಈಶ್ವರಿ ಕೇಳ್ತಾಳೆ. ಅದಕ್ಕೆ ಅದು ರಿಪೋರ್ಟು ಅಜ್ಜಿ ಕೈಲಿ ಕೊಟ್ಟಿದ್ದೆ ಅಂತ ಹೇಳ್ತಾನೆ. ಅದಕ್ಕೆ ರಿಪೋರ್ಟ್ ಅಯ್ಯಯ್ಯೋ ನಾನು ಗಾಬರಿಯಲ್ಲಿ ವಿದ್ಯೆನ ಕೈಲಿ ಕೊಟ್ಟಿದ್ದೆ ಅಂತ ಹೇಳ್ತಾಳೆ ಅಜ್ಜಿ. ಅದಕ್ಕೆ ವಿದ್ಯೆ ಇದ್ಬಿಟ್ಟು ಅಜ್ಜಿ ಅದು ಅದು ಅಂತ ಹೇಳ್ತಾರೆ. ಅದಕ್ಕೆ ಮತ್ತೆ ಅಜ್ಜಿ ಇದ್ಬಿಟ್ಟು ಅಯ್ಯಯ್ಯೋ ದುಡ್ಡು ಕಟ್ಟ ತನಕ ಬಿಟ್ಬಿಟ್ರಾ, ದುಡ್ಡು ಕಟ್ಟನ ಬಿಲ್ಲು ಕಟ್ಟ ಹತ್ರ ಬಿಟ್ಬಿಟ್ಟು ಬಂದ್ಬಿಟ್ರಾ ಗಾಬರಿಗೆ ಅಂತ ಅಜ್ಜಿನೇ ಹೇಳ್ತಾಳೆ. ಅದಕ್ಕೆ ವಿದ್ಯೆ ಇದ್ಬಿಟ್ಟು ಹೇಳ್ತಾಳೆ, ಹಾಂ ಹಾಂ ಅಜ್ಜಿ ಅಲ್ಲೇ ಬಿಟ್ಬಿಟ್ಟಿದ್ದೀವಿ ಅಜ್ಜಿ ಅಂತ ಹೇಳ್ತಾಳೆ. ಅದಕ್ಕೆ ಅಜ್ಜಿ ಇದ್ಬಿಟ್ಟು ನಾಳೆ ಹೆಂಗೋ ಹೋಯ್ತೀವಲ್ಲ ಅಲ್ಲೇ ಇಸ್ಕೊಳ್ಳೋದು ಬಿಡಿ ಅಂತ ಹೇಳ್ತಾಳೆ.